ಎಲೆಕ್ಟ್ರಿಕ್ ಬೈಕ್ ಆಯ್ತು, ಇದೀಗ ರ್ಯಾಪಿಡೋ ಆಟೋಗಳ ಮುಕ್ತಿಗೆ ಅಭಿಯಾನ. ಈ ಹಿಂದೆ ಬೈಕ್ಗಳು ರ್ಯಾಪಿಡೋದಿಂದ ನಮ್ಮ ಬಾಳು ಹಾಳು ಮಾಡ್ತಾ ಇದ್ದಾರೆ ಎಂದು ಆಟೋ ಚಾಲಕರ ಆಕ್ರೋಶ. ಕಳೆದ ಒಂದು ವಾರದಿಂದ ಅಭಿಯಾನ ಮಾಡುತ್ತಿರುವ ಆಟೋ ಚಾಲಕರು ಈಗ ಮತ್ತೆ ಆಟೋ ರ್ಯಾಪಿಡೋ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಈಗ ರ್ಯಾಪಿಡೋ ಆಟೋಗಳ ಮುಕ್ತಿಗೆ ಆಟೋ ಚಾಲಕರ ಅಭಿಯಾನ ಪ್ರಾರಂಭ. ಆಟೋ ಚಾಲಕರ ಬಳಿ ರ್ಯಾಪಿಡೋ ಆಪ್ ಡಿಲೀಟ್ ಮಾಡಿಸ್ತಾ ಇದ್ದಾರೆ ಚಾಲಕರು. ರ್ಯಾಪಿಡೋ ಆಫರ್ಸ್ ಮೂಲಕ ಬೇಸತ್ತಿದ್ದಾರೆ ಚಾಲಕರು. ಅಷ್ಟಕ್ಕೂ ಆ ಆಫರ್ ಏನು ಅಂತ ಗೊತ್ತಾ? ಆಟೋ ಲೇಟ್ ಆದ್ರೆ ಹಣ ಕಡಿಮೆ ಕೊಡಿ ಅಂತ ಆ್ಯಪ್ನಿಂದ ಆಮಿಷ. ಡ್ರೈವರ್ಗಳಿಗೆ ಇನ್ಸೆಂಟಿವ್ ಕೊಡೋದು, ಪ್ಲಾಟ್ಫಾರ್ಮ್ಗೆ 5 ರೂಪಾಯಿ ಮಾತ್ರ ನಿಗದಿ ಮಾಡಿರುವುದು. ಈ ಆಫರ್ಸ್ ನೋಡಿ ಗರಂ ಆಗಿದ್ದಾರೆ ಆಟೋ ಚಾಲಕರು.